ಬೆಳಗಾವಿ ಸುದ್ದಿ ಡಾಟ್ ಕಾಮ್ ವೀಕ್ಷಕರಿಗೆ ನಮಸ್ಕಾರ. ಬೆಳಗಾವಿ ಸರ್ಕ್ಯೂಟ್ ಹೌಸ್ನಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್.
ಭಾಳ ಸ್ಲೋ ಇದಾವ ಫ್ಯಾನ್.
ಹೌದು ಹೌದು ಹುಲಿಯ.
ಎಷ್ಟು ಹಿಡಿತೀರ ನಡೀರಯ್ಯ.
ಹಾ, ಆಯ್ತು ಆಯ್ತು, ಓಕೆ.
ಇಲ್ಲಿ ಯಾರು ಆಟ ನಿಂತ್ಕೋಬೇಡ್ರಿ.
ಯಾರು ಅಡ್ಡ ನಿಂತ್ಕೋಬೇಡ್ರಿ. ಬಂದ್ರ ಬಂದ್ರ ಮಾತಾಡ್ತಾರೆ ಮಾತಾಡ್ತಾರೆ. ಏ ಸೈಡ್ ಸೈಡ್ ದಾರಿ ದಾರಿ ಬಿಡ್ರಿ.
ಮೊಬೈಲ್ ದಾರಿ ಗಾಡಿ ದಾರಿ ಬಿಡ್ರಿ ಮೊಬೈಲ್ ಕಾ.
ಬ್ರದರ್ ಬ್ರದರ್
ಏಯ್, ಎಷ್ಟೊತ್ತಿ ಮಾತಾಡ.
ಎಲ್ರಿ ಮೊಬೈಲ್ ಹೆಂಗೆ ಹಿಡ್ಕೋಬೇಕು ನಾವು? ಏನ ಒಂಚೂರು ಮೊಬೈಲ್ ಹಿಂಗೆ
ಏ ರಾಜೇಶ್, ನೀ ಎದಕ್ ತ್ರಾಸ ಮಾಡ್ದನು?
ಹಾ, ಆಯ್ತು,
ಬರ್ತೈತೆ ತಗೋ ಬ್ರದರ.
ನಡೀರಪ್ಪ. ಅಸೆಂಬ್ಲಿಲಿ ಎಲ್ಲ ವಿಚಾರನ ಅಸೆಂಬ್ಲಿಲಿ ಪ್ರಸ್ತಾವನೆ ಮಾಡೋಣ,
ಏ ಬ್ರದರ್ ಒಂಚೂರು ಮೊಬೈಲ್.
ಏನ್ ಸ್ಪೆಷಲ್
ಹಾ
ಹೇಳಿದಿನಲ್ಲ, ನಿನ್ನೆ ಶಿವಶಂಕರಪ್ಪನವರ ನಿಧನದ ಬಗ್ಗೆ ಈಗಾಗಲೇ ಬೆಳಗ್ಗೆ ಮಾತಾಡಿದ್ದೀನಿ, ಇನ್ನೇನು ಇಲ್ಲ. ಮಿಕ್ಕಿದ ವಿಚಾರ ಅಸೆಂಬ್ಲಿಲಿ ಏನೇನು ಬರ್ತದೆ ಚರ್ಚೆ ಮಾಡ್ಬಿಟ್ಟು ನಿಮ್ಗೆ.
ಸರ್, ದ್ವೇಷ ಭಾಷಣ ವಿಧೇಯಕ ಮಂಡನೆ ಇವತ್ತಾಗುತ್ತೆ
ನೋಡಪ್ಪ, ಯಾರೇ ಆಗ್ಲಿ ನಿನ್ ಮೇಲಾಗ್ಲಿ ದ್ವೇಷ ಮಾಡಬಾರ್ದು, ಯಾರ ಮೇಲೂ ದ್ವೇಷ ಮಾಡಬಾರ್ದು. ನಮ್ದೊಂದು ನಾಗರಿಕ ಸಮಾಜ. ನಾಗರಿಕ ಸಮಾಜದಲ್ಲಿ ನಾವೆಲ್ಲ ನಮ್ಮ ಹಿಡ್ತಾ ಮಿಡ್ತಾ ಇಟ್ಕೊಂಡು ಯಾರು ಕೂಡ ದ್ವೇಷ ಮಾಡಿ ಗಲಾಟೆ ಮಾಡಿ ಕಾನೂನು ಸುವ್ಯವಸ್ಥೆ ಹಾಳು ಮಾಡಬಾರ್ದು. ಆ ದೃಷ್ಟಿಯಿಂದ ಇವತ್ತು ಈ ಕಾನೂನನ್ನು ತೆಗೆದುಕೊಂಡು ಬಂದಿದ್ದೇವೆ. ರಾಜ್ಯಕ್ಕೆ ಒಳ್ಳೇದು, ಸಮಾಜಕ್ಕೆ ಒಳ್ಳೇದು.
ಸರ್, ಮತ್ತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಬಿಜೆಪಿ ಮತ್ತೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮತ್ತೆ ಸಾಕಷ್ಟು ಇದನ್ನ
ಸರ್. ದೆಹಲಿಯಲ್ಲಿ ಸರ್ ದೆಹಲಿಯಲ್ಲಿ ಸರ್ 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 ದೆಹಲಿಯಲ್ಲಿ ತಾವು ಎಲ್ಲ ನಾಯಕರನ್ನು ಭೇಟಿ.
ನಮ್ಮ ನಮ್ಮ ಗ್ಯಾರಂಟಿ ಯೋಜನೆ ನಮ್ಮ ಬದ್ಧತೆ ಇದೆ.
ಆರೋಪ ಮಾಡ
ಆಯ್ತಾ? ಟೈಮು ಕೆಲವು ಸಂದರ್ಭದಲ್ಲಿ ಈಗ ನಮ್ಗೆ ಇದಕ್ಕಿದ್ದಂಗೆ ಜಿ ಎಸ್ ಟಿನ ಕಟ್ ಮಾಡ್ಬಿಟ್ಟಿದ್ದಾರೆ. ಜಿ ಎಸ್ ಟಿ ಕಟ್ ಮಾಡ್ಬಿಟ್ಟು ನಮ್ಗೆ ಸುಮಾರು ಹತ್ತು ಹದಿನೈದು ಸಾವಿರ ಕೋಟಿ ರೂಪಾಯಿ ನಮ್ಗೆ ಲ್ಯಾಪ್ಸ್ ಆಗಿದೆ. ಕೆಲವು ವಿಚಾರದಲ್ಲಿ ಕೆಲವು ವಿಳಂಬ ಆಗ್ಬೋದು. ನಾವೇನ್ ಮಾತು ಕೊಟ್ಟಿದ್ವಿ, ನೂರಾರು ಕೋಟಿ ರೂಪಾಯಿ ಕೊಟ್ಟಿದೀವಂತೆ, ಒಂದ್ ತಿಂಗಳು ಎರಡು ತಿಂಗಳು ಏನ್ ತೊಂದರೆ ಇಲ್ಲ, ಯಾರ್ದು ಏನಿಲ್ಲ. ಫಸ್ಟ್ ಬಿಜೆಪಿಯವರು ಅವ್ರು ಮಾತು ಕೊಟ್ಟಿದ್ರಲ್ಲ ಬೇರೆ ರಾಜ್ಯಗಳಲ್ಲಿ, ಅದನ್ನ ಫಸ್ಟ್ ಬಿಡುಗಡೆ ಮಾಡಿಸ್ಲಿ, ಅವರು ಮಾತಾಡ್ಲಿ. ಅವರು ಈಗ ಸೆಂಟ್ರಲ್ ಗೌರ್ಮೆಂಟ್ ದುಡ್ಡು ನಮ್ ಮಾತು ಕೊಟ್ಟಿತ್ತು ಏನಪ್ಪಾ ಅಂದ್ರೆ ನೀರಾವರಿಗೆ, ಇಲ್ಲಿ ಇವತ್ತವ್ರಿಗೆ ಹೇಳ್ಕೊಟ್ಟವ್ರೆ. ಮಾದಾಯಿಗೆ ಯಾಕೆ ಗಲಾಟೆ ಮಾಡ್ತಾ ಇಲ್ಲ? ಮಾದಾಯಿಗೆ ಯಾಕೆ ಗಲಾಟೆ ಮಾಡ್ತಾ ಇಲ್ಲ?
ಸರ್, ರಾಜೇಶ್ ತೆಗಿನ ಮೊಬೈಲ್ ಲೋಗೋಕ್ಕಿಂತ ಮೊಬೈಲ್ ಬರ್ತೈತೆ ಜನ.
ಇದಕ್ಕೆ ಉತ್ತರ ಕರ್ನಾಟಕದ ನಮ್ಮ ಇದು ಅವಾರ್ಡ್ ಕೊಡ್ಬೇಕಪ್ಪ. ನಾವು ದುಡ್ಡು ಕೊಟ್ಟು ಇಲ್ಲಿ ಮಾತಾಡೋ ಪ್ರಕಾರ ನಾವು ದುಡ್ಡು ಕೊಟ್ಟಿದೀವಿ, ಇವತ್ತವರೆಗೂ ಅವಾರ್ಡ್ನ ಮಾಡಿಸಿಲ್ಲ ಅವರು, ಮೂರನೇ ಅವಾರ್ಡ್ನ. ಅದಕ್ಕೆ ಯಾಕೆ ಮಾತು ಗಲಾಟೆ ಮಾಡ್ತಾ ಇಲ್ಲ? ಉತ್ತರ ಕರ್ನಾಟಕ ಬಗ್ಗೆ ಚರ್ಚೆ ಮಾಡಕ್ ನಾವಿಲ್ಲಿ ಕರೆದಿದ್ದೀವಿ, ಅದ್ರ ಬಗ್ಗೆ ಯಾಕೆ ಇವತ್ತವರೆಗೂ ಧ್ವನಿ ಎತ್ತಿಲ್ಲ? ಸೊ ಐದ್ ಸಾವಿರದ ಮುನ್ನೂರು ಕೋಟಿ ಬಗ್ಗೆ ಯಾಕೆ ಇನ್ನ ಧ್ವನಿ ಎತ್ತಿಲ್ಲ? ಫಸ್ಟ್ ಈ ಕೆಲಸ ಅವ್ರು ಮಾಡ್ಲಿ, ಆಮೇಲೆ ಮಿಕ್ಕಿದ್ ನಾವು.
ಸರ್, ದೆಹಲಿಯಲ್ಲಿ ತಾವೆಲ್ಲ ನಾಯಕರನ್ನ ಭೇಟಿಯಾಗಿ ಬಂದ್ರಿ ಸರ್, ಸಿದ್ದರಾಮಯ್ಯ ಅವರ.